ಇವತ್ತು ಏನು ಭ್ರಷ್ಟ ಹಾಗೂ ಈ ಬೆಲೆ ಏರಿಕೆ ಈ ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಸಾಂಕೇತಿಕವಾಗಿ ಬೆಂಗಳೂರು ನಗರದಲ್ಲಿ ಅದು ಫ್ರೀಡಂ ಪಾರ್ಕ್ ಅಲ್ಲಿ ಚಾಲನೆ ಕೊಟ್ಟರು. ಈ ಒಂದು ಕಾರ್ಯಕ್ರಮಕ್ಕೆ ಬೆಂಗಳೂರು ಮಹಾನಗರದ ಕೆಲವು ಎಲ್ಲ ಇಪ್ಪತ್ತೆಂಟು ಕ್ಷೇತ್ರದ ಅಧ್ಯಕ್ಷರುಗಳು, ನಮ್ಮ ಏನು ಬೆಂಗಳೂರು ನಗರ ಮಹಾನಗರದ ಅಧ್ಯಕ್ಷರಿದ್ದಾರೆ ಶ್ರೀ ರಮೇಶ್ ಎಚ್ ರಮೇಶ್ ಗೌಡ ಅವರ ನೇತೃತ್ವದಲ್ಲಿ ಇವತ್ತು ನಾವೆಲ್ಲ ಸೇರಿ ಸರ್ಕಾರ ವಿರುದ್ಧ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಬಿಸಿ ಬರೆ ಎಳಿಲಿಕ್ಕೆ ನಾವೆಲ್ಲ ಪ್ರಯತ್ನ ಪಟ್ಟಿದ್ದೀವಿ. ಇದರಿಂದ ನಾಡಿನ ಜನಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಹಂಗಾಗಿ ಯಾರು ಇಲ್ಲಿ ಬಂದು ಎಲ್ಲಾ ಕ್ಷೇತ್ರದವ್ರು ಬಂದು ನಮ್ಮ ಇಲ್ಲಿ ಒಂದು ಪ್ರತಿಭಟನೆ ಸಹಕಾರ ಕೊಟ್ಟರು ಎಲ್ಲರಿಗೂ ಧನ್ಯವಾದಗಳು. ಅದೇ ರೀತಿಯಾಗಿ ನಾವು ಯಾವಾಗೂ ನಿಖಿಲ್ ಕುಮಾರಸ್ವಾಮಿ ಜೊತೆ ಇರ್ತೀವಿ, ಅವ್ರ ಜೊತೆ ಹೋರಾಟ ಮಾಡಿ ರಾಜ್ಯ ಜನಕ್ಕೆ ಒಳ್ಳೆ ಒಳ್ಳೆ ಕಾರ್ಯ ಮಾಡೋದಕ್ಕೆ ನಾವು ಸುಮಾರು ಒಂದು ಐದು ಸಾವಿರ ಜನ ಸೇರಿದ್ರು. ಇಪ್ಪತ್ತೆಂಟು ಕ್ಷೇತ್ರಗಳ ಎಲ್ಲ ಕಾರ್ಯಕರ್ತರು, ಎಲ್ಲ ಎಲ್ಲ ವಿಭಾಗದ ಮುಖಂಡರೆಲ್ಲ ನಿಖಿಲ್ ಕುಮಾರಸ್ವಾಮಿ ಅವರು ಸಹಕಾರ ಮಾಡಿದ್ರೆ ಕರ್ನಾಟಕದಲ್ಲಿ ಉತ್ತಮ ಆಡಳಿತ ಕೊಡ್ಲಿಕ್ಕೆ, ಜನಗಳಿಗೆ ಒಂದು ಉತ್ತಮವಾದ ನೆಮ್ಮದಿ ಜೀವನ ಕೊಡ್ಲಿಕ್ಕೆ ಅವಕಾಶ ಆಗುತ್ತೆ. ಆಮಿಷಗಳಿಗೆ ಬಲಿಯಾಗಿ ವಿದ್ಯಾಭ್ಯಾಸ ಬಿಟ್ಟು, ಕೆಲಸ ಬಿಟ್ಟು, ಆಮೇಲೆ ಎಲ್ಲ ಬಿಟ್ಟು, ಭಾಷೆ ಬಿಟ್ಟು, ನಾಡ್ ಬಿಟ್ಟು ಹೋಗೋ ಪರಿಸ್ಥಿತಿ ಬರೋದು ಬೇಡ. ಆಮಿಷಗಳು ಕೇವಲ ಟೆಂಪ್ರರಿ ಆಗಿ ಬರ್ತವೆ. ಆಮಿಷಗಳು ಬೆಲೆ ಕೊಡಬೇಡಿ. ವಿದ್ಯಾವಂತರಾಗಿ ವಿದ್ಯಾವಂತರಾಗಿ ಒಳ್ಳೆ ಸರ್ಕಾರ ರಚನೆ ಮಾಡ್ಲಿಕ್ಕೆ ಅವಕಾಶ ಕೊಡಿ. ನಿಖಿಲ್ ಸ್ವಾಮಿ ಅವರಿಗೆ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗುವಂತ ಅವಕಾಶ ಕೊಟ್ಟರೆ ನಮ್ಮ ರಾಜ್ಯದಲ್ಲಿ ಒಳ್ಳೆ ಸರ್ಕಾರ ನಡೆಸ್ತಾರೆ. ಕಾಂಗ್ರೆಸ್ ಸರ್ಕಾರದ ಅಕೌಂಟಿನ ದುಡ್ಡು ಕೊಡ್ತಿಲ್ಲ. ಕಾಂಗ್ರೆಸ್ ಸರ್ಕಾರ ಕೊಡ್ತಿರೋ ದುಡ್ಡು ಕರ್ನಾಟಕ ರಾಜ್ಯ ಜನತೆಯ ಒಂದು ಆ ಜನತೆಯ ಒಂದು ತೆರಿಗೆ ಹಣ. ಆ ತೆರಿಗೆ ಹಣ ಕೊಡ್ಲಿಕ್ಕೆ ಇವರು ಕಾಂಗ್ರೆಸ್ ಕಾರ್ಯಕರ್ತರು ಮಾತ್ರ ಕೊಡಕ್ಕೆ ಇವ್ರು ಕಾಂಗ್ರೆಸ್ ಸರ್ಕಾರ ಅಲ್ಲ. ಇವ್ರು ಕೇವಲ ಕಾಂಗ್ರೆಸ್ ಕಾರ್ಯಕರ್ತರು ತೆರಿಗೆ ತೆರಿಗೆ ಕಟ್ಟಿಲ್ಲ. ಇದು ಕರ್ನಾಟಕ ರಾಜ್ಯದ ಸಮಸ್ತ ಜನಗಳ ಆಸ್ತಿ, ಅದು ಸಮಸ್ತ ಜನಗಳ ಒಂದು ಏನು ಖಜಾನೆ ಇದೆ ಅದು ಸಮಸ್ತ ಜನಗಳಿಗೆ ಸೇರಿದ್ದು. ಆದ್ರಿಂದ ಎಲ್ಲರೂ ತಾವು ಯೋಜನೆಗಳು ರೂಪಿಸಿದ್ರಿ, ರೂಪಿಸಬಾರ್ದಾಗಿತ್ತು, ಅದಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕಾಗಿತ್ತು. ಆದ್ರೆ ನೀವೇನ್ ಮಾಡಿದ್ರ, ಹಣ ಏನು ಹಣದ ಆಮಿಷ ಕೊಟ್ಟು ಎಲೆಕ್ಷನ್ ಗೆಲ್ಲಕ್ಕೋಸ್ಕರ ಅದನ್ನ ಲೆಕ್ಕ ಮಾಡದೆ ಯೋಜನೆ ಕೊಟ್ಟಿದ್ದೀರಾ. ಆ ಯೋಜನೆನ ಎಲ್ಲರೂ ಸಣ್ಣ ಕುಡಿದ ಕೇಳ್ಕೊತೀನಿ.
ಸರ್ಕಾರದ ವೈಫಲ್ಯಗಳನ್ನ ಎತ್ತಿಡತಕ್ಕಂಥ ಕೆಲಸವನ್ನ ವಿರೋಧ ಪಕ್ಷದವ್ರು ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೇವೆ. ಅದರಲ್ಲೂ ಜನತಾದಳದವ್ರು ನಾವು ಇವತ್ತೇನು ಈ ಸರ್ಕಾರ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಅದನ್ನ ಸರಿಯಾದ ರೀತಿಯಲ್ಲಿ ಕೊಡ್ತಾ ಇಲ್ಲ. ಇವ್ರಿಗೆ ಬೇಕಾದಂತ ರಾಜಕೀಯ ವ್ಯವಸ್ಥೆಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಈ ಯೋಜನೆಗಳಿಗೆ ಹಣ ಹಾಕುವಂತ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಯಾವಾಗ ಚುನಾವಣೆ ಬರುತ್ತೋ ಅವಾಗ ಮೂರ್ ತಿಂಗಳಿಗೆ ನಾಲ್ಕು ತಿಂಗಳಿಗೆ ಒಟ್ಟಿಗೆ ಹಾಕುವಂತ ಕೆಲಸ. ಇದನ್ನ ದಯಮಾಡಿ ನಮ್ಮೆಲ್ಲರ ಒತ್ತಾಯ ಇದೆ. ಪ್ರತಿ ತಿಂಗಳು ಐದನೇ ತಾರೀಕು ಒಳಗಡೆ ಈ ಹಣವನ್ನ ಅವ್ರ ಇದಕ್ಕೆ ಖಾತೆಗೆ ಜಮಾ ಮಾಡಬೇಕು ಅಂತ ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತಾ ಇದ್ದೇವೆ. ಜೊತೆಗೆ ಮೂಲಭೂತ ಸೌಕರ್ಯಗಳನ್ನ ಕೂಡ ಸರಿಯಾದ ರೀತಿಯಲ್ಲಿ ಒದಗಿಸ್ಕೊಡ್ತಾ ಇಲ್ಲ. ಸಿಟಿನಲ್ಲಿ ಗುಂಡಿ ಗುಂಡಿ ಬೆಂಗಳೂರಾಗಿದೆ, ಬೃಹತ್ ಬೆಂಗಳೂರಲ್ಲ, ಬಿ ಅದನ್ನ ಬರೀ ಗುಂಡಿಗಳಿರ್ತಕ್ಕಂಥ ಬೆಂಗಳೂರಾಗಿದೆ. ಇದನ್ನ ಇವ್ರು ಎಷ್ಟು I T B T ಒಂದು ರಾಜಧಾನಿ ಆಗಿರ್ತಕ್ಕಂಥ ಬೆಂಗಳೂರನ್ನ ಸರಿಯಾದ ರೀತಿಯಲ್ಲಿ ಅಭಿವೃದ್ಧಿ ಪಡಿಸ್ಲಿಕ್ಕೆ ಇವ್ರಿಗೆ ಅದಕ್ಕೆ ಆಕ್ಷನ್ ಪ್ಲಾನಿಂಗ್ ಸರಿಯಾಗಿಲ್ಲ ಅಂತಕ್ಕಂಥದ್ದನ್ನು ಕೂಡ ಇವರಿಗೆ ಹೇಳಲಿಕ್ಕೆ ಬಯಸ್ತೇವೆ. ಆ ನಿಟ್ಟಿನಲ್ಲಿ ಈ ಸರ್ಕಾರ ಎಲ್ಲ ರೀತಿಯಲ್ಲೂ ಕೂಡ ವಿಫಲ ಆಗಿರ್ತಕ್ಕಂಥದ್ದು ಎತ್ತಿ ಹಿಡಿದು ಇವತ್ತು ನಾವೆಲ್ಲರೂ ಕೂಡ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.
ಸರ್, ನಾಯಕರೇ, ಬೆಂಗಳೂರು ನಗರ ಜೆಡಿಎಸ್ ಕಾರ್ಯಕರ್ತರು ಪೂರ್ವ ಬೆಂಬಲ ವ್ಯಕ್ತಪಡಿಸ್ತಾರೆ. ಇವತ್ತು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ.
ಖಂಡಿತ ಇವತ್ತು ಬೆಂಗಳೂರಿನಲ್ಲಿ ಬಿಬಿಎಂಪಿ ಚುನಾವಣೆ ಮಾಡ್ಲಿಕ್ಕೆ ಇವರಿಗೆ ಯೋಗ್ಯತೆ ಇಲ್ಲ. ಒಂದು, ಇವರು ಸಂವಿಧಾನನ ಎತ್ತಿ ಹಿಡಿತಾರೆ. ಸಂವಿಧಾನದಲ್ಲಿ ರಾಜಕೀಯ ಶಕ್ತಿ ಅವರವರ ಕ್ಷೇತ್ರವಾರ ಕೊಡ್ತಕ್ಕಂಥದಕ್ಕೆ ವಿಫಲ ಆಗಿದೆ ಈ ಸರ್ಕಾರ. ಬಿಬಿಎಂಪಿ ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ, ಇವೆಲ್ಲದನ್ನು ಕೂಡ ಮೊಟಕು ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥ ಈ ಸರ್ಕಾರದ ವಿರುದ್ಧನೇ ನಮ್ಮೆಲ್ಲರ ಒಂದು ಧ್ವನಿ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾರೆ.
ಕಡೆದಾಗಿ ಮುಖ್ಯಮಂತ್ರಿಗಳಿಗೆ ಏನ್ ಹೇಳ್ತೀರಾ?
ಮುಖ್ಯಮಂತ್ರಿಗಳು ಯಾಕೋ ಅವರು ಅವರು ಆರ್ಥಿಕ ತಜ್ಞರು ಅಂತ ನಾವು ಭಾವಿಸ್ಕೊಂಡಿದ್ವಿ. ಈ ಸಲ ಯಾಕೋ ಎಲ್ಲರನ್ನು ಕೂಡ ಕೈ ಚೆಲ್ಲಿ ಕೂತಿರ್ತಕ್ಕಂಥದ್ದು ನೋಡಿದ್ರೆ ಅವ್ರು ನಿಸ್ಸಹಾಯಕರಾಗಿದ್ದಾರೆ ಅಂತಕ್ಕಂಥ ಭಾವನೆ ನಮ್ಮೆಲ್ಲರಿಗೂ ಕೂಡ ಮೂಡ್ತಾ ಇದೆ.
ಬರುತ್ತೆ ಹಣ ಅಂತೇಳಿ ಕಾಯ್ತಾ ಇರ್ತಾರೆ, ಯಾವುದೋ ಒಂದು ಕಷ್ಟಕ್ಕಾಗತ್ತೆ ಅಂತೇಳಿ. ಆದ್ರೆ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಅದನ್ನ ಭ್ರಷ್ಟಾಚಾರಕ್ಕೆ ಬಳಸ್ತಾ ಇದೆ. ಅದು ಯಾವ ರೀತಿ ಅಂತಂದ್ರೆ, ಈಗ ಯಾವುದೋ ಒಂದು ಚುನಾವಣೆ ಬರ್ತದೆ. ಈಗ ಲಾಸ್ಟ್ ಟೈಮ್ ಎಂ ಪಿ ಚುನಾವಣೆ ಬಂತು, ಲೋಕಸಭೆ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಮೂರು ತಿಂಗಳದ್ದು ಒಟ್ಟಿಗೆ ಹಾಕಿದ್ರು. ಈಗ ಉಪಚುನಾವಣೆಗಳು ಬಂದ್ವು, ಉಪಚುನಾವಣೆಗಳು ಬಂದಂತ ಸಂದರ್ಭದಲ್ಲಿ ನಾಲ್ಕು ತಿಂಗಳದ್ದು ಒಟ್ಟಿಗೆ ಹಣವನ್ನ ಹಾಕಿದ್ರು. ಈ ರೀತಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಬಹಳ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದ್ದಾರೆ. ಜನರ ತೆರಿಗೆ ಹಣವನ್ನ ಇವತ್ತು ಸ್ವೇಚ್ಛಾಚಾರವಾಗಿ ಬಳಸ್ತಾ ಇದ್ದಾರೆ. ಜನರ ತೆರಿಗೆ ಹಣ ಇದು. ನೀವು ಏನು ಗ್ಯಾರಂಟಿ ಸ್ಕೀಮ್ಗಳು ಕೊಡ್ತೀರಿ, ಆಯ್ತು ಕೊಡಿ, ನೀವು ಘೋಷಣೆ ಮಾಡಿದ್ದೀರಿ. ಆದ್ರೆ ಅದಕ್ಕೆ ನಾವು ವಿರೋಧ ಪಕ್ಷಗಳು, ವಿಶೇಷವಾಗಿ ಜೆ ಡಿ ಎಸ್ ಪಕ್ಷ ಬೆಂಗಳೂರು ಮಹಾನಗರದಿಂದ ನಾವು ಅವ್ರಿಗೆ ಒತ್ತಾಯ ಮಾಡ್ತಕ್ಕಂಥದ್ದು ಒಂದು ಕ್ಯಾಲೆಂಡರ್ ಈವೆಂಟು. ನೀವು ಎರಡನೇ ತಾರೀಕು ಹಾಕ್ತಿರೋ, ಐದನೇ ತಾರೀಕು ಹಾಕ್ತಿರೋ, ಹತ್ತನೇ ತಾರೀಕು ಹಾಕ್ತಿರೋ, ಒಂದು ಈವೆಂಟು ಹಾಕಿ. ಆದ್ರೆ ಬಹುತೇಕ ಸಚಿವರು ಇವತ್ತು ಯಾವ ರೀತಿ ದುರಹಂಕಾರದಿಂದ ಮಾತನಾಡ್ತಾ ಇದ್ದಾರೆ ಅಂತಂದ್ರೆ, ಕೆಲವರು ಹೇಳ್ತಾರೆ, ಏನ್ರಿ ಇದೇನ್ ಸಂಬಳ ಹಾಕ್ತೀವಿ ಅಂತ ಹೇಳಿದ್ದೀರಾ ಅಂತಾರೆ. ಈ ರೀತಿ ನೀವು ರಾಜ್ಯದ ಜನರ ಸುಳ್ಳು ಭರವಸೆಗಳನ್ನ ಕೊಟ್ಟು ನೀವು ಅಧಿಕಾರಕ್ಕೆ ಬಂದು ಇವತ್ತು ರಾಜ್ಯದ ಹೆಣ್ಣುಮಕ್ಳು ನೀವೇನು ಮಾತು ಕೊಟ್ಟಿದ್ರಿ ಅದರಂತೆ ನಡ್ಕೊಳ್ಳಿ ಅಂತಂದ್ರೆ, ನೀವು ಅವ್ರ ಬಗ್ಗೆ ಬಹಳ ಹಗುರವಾಗಿ, ವಿಶೇಷವಾಗಿ ಹೆಣ್ಮಕ್ಳ ಬಗ್ಗೆ ಹಗುರವಾಗಿ ಮಾತನಾಡ್ತಾ ಇದ್ದೀರಿ. ಹಾಗಾಗಿ ನಿಮಗೆ ನಾಚಿಕೆ ಆಗ್ಬೇಕು. ಹಾಗಾಗಿ ಅದಕ್ಕೋಸ್ಕರನೇ ಇವತ್ತು ನಾವು ನಮ್ಮ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಣ್ಣವರ ನೇತೃತ್ವದಲ್ಲಿ ಎಲ್ಲ ಶಾಸಕರು ಆದಿಯಾಗಿ ಇವತ್ತು ಬಹಳ ಬೆಂಗಳೂರು ಮಹಾನಗರದಲ್ಲಿ ಬೃಹತ್ ಪ್ರತಿಭಟನೆಗೆ ಚಾಲನೆಯನ್ನ ಕೊಟ್ಟಿದ್ದಾರೆ ಅವರು. ಮುಂದಿನ ದಿನಗಳಲ್ಲಿ ನೀವೇನಾದ್ರೂ ನೀವು ಕೊಟ್ಟ ಮಾತಿನಂತೆ ನಡೀಲಿಲ್ಲ ಅಂತಂದ್ರೆ ನಾವು ಪಕ್ಷದ ವತಿಯಿಂದ ಇಡೀ ರಾಜ್ಯದಾದ್ಯಂತ ಎಲ್ಲ ಮೂವತ್ತೊಂದು ಜಿಲ್ಲೆಗಳಲ್ಲೂ ಸಹ ನಿರಂತರವಾಗಿ ಹೋರಾಟವನ್ನು ಮಾಡಲಿದ್ದೀರಿ. ಮಾನ್ಯ ಮುಖ್ಯಮಂತ್ರಿಗಳು, ಸಚಿವರು ಎಲ್ಲಾದ್ರೂ ನೀವೇನಾದ್ರೂ ಈ ರೀತಿ ಮಾತು ಕೊಟ್ಟಂತೆ ನಡ್ಕೊಳ್ಳದೆ ಹೋದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಸಚಿವರು ಎಲ್ಲೇ ಹೋದ್ರು ಸಹ ಅವ್ರಿಗೆ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡೋಂಥ ಕೆಲಸವನ್ನ ಪಕ್ಷದ ವತಿಯಿಂದ ಮಾಡ್ತೀವಿ.
ಎಲ್ಲ ತಾಯಂದ್ರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿರಿಗೂ ನಮಸ್ಕಾರ. ಮೊದಲನೇದಾಗಿ ನಿಮ್ಗೆ ಧನ್ಯವಾದ ಹೇಳ್ತೀನಿ. ನಮ್ಮ ನಿಖಿಲ್ ಅಣ್ಣ ಒಂದು ಮಾತು ಬರೀ ನಿನ್ನೆ ಮೊನ್ನೆ ಕೂಗೋ ಅಷ್ಟೊತ್ತಿಗೆ ತಾವೆಲ್ಲ ಇಷ್ಟು ಸಹಸ್ರಾರು ಸಂಖ್ಯೆಯಲ್ಲಿ ಬಂದಿದ್ದೀರಾ, ನಿಮ್ಗೆಲ್ಲ ಧನ್ಯವಾದ. ನಾನು ಮೊದಲನೇದಾಗಿ ನಮ್ಮ ಸಿದ್ದರಾಮಣ್ಣನ್ಗೊಂದು ಕ್ವಶನ್ ಕೇಳ್ಬೇಕಂತಿದ್ದೆ. ಅಭಿವೃದ್ಧಿ ಅಭಿವೃದ್ಧಿ ಅಂತ ಬಡ್ಕೊಂತಿದ್ದಾರೆ, ನ್ಯೂಸ್ ಪೇಪರಲ್ಲಿ ದೊಡ್ಡ ದೊಡ್ಡದಾಗಿ ಹಾಕ್ಸ್ತಾ ಇದ್ದಾರೆ ಅಡ್ವರ್ಟೈಸ್ಮೆಂಟು. ಎಲ್ಲಿ ಯಾವ ಆ, ಯೋಜನೆ ಕೊಟ್ಟಿದ್ದಾರೆ, ಒಳ್ಳೆ ನಮ್ಮ ರಾಜ್ಯದ ಜನತೆಗೆ ಯಾವ ಯೋಜನೆ ಕೊಟ್ಟಿದ್ದಾರೆ ಅಂತ ಅರ್ಥ ಆಗ್ತಿಲ್ಲ. ಆ ಒಂದು ಎರಡು ವರ್ಷ ಮುಗೀತಾ ಬಂದಿದೆ, ಯಾವ ಯೋಜನೆ ಅಂತ ಅಂದ್ಬಿಟ್ಟು ಹೇಳ್ಬೇಕು, ಅದೊಂದು ಕೇಳ್ಕೊಂತೀನಿ. ಮತ್ತೆ ಇವಾಗ ನಮ್ಮ ರಾಜ್ಯದ ಜನತೆ.